ಈ ನಾಲ್ಕು ಮಾತುಗಳಿಂದ ನೀವು ಶನಿಯ ಕೋಪಕ್ಕೆ ಗುರಿಯಾಗಬಹುದು. ಬಹಳ ಎಚ್ಚರಿಕೆಯಿಂದ ಇರಿ. ಅದು ಯಾವ ಮಾತು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಮಾತನಾಡುವ ಮಾತುಗಳಿಂದ ಶನಿ ಕೋಪಗೊಳ್ತಾನೆ ಅಂತ ಹೆಚ್ಚು ಜನರಿಗೆ ತಿಳಿದೇ ಇಲ್ಲ. ಹಾಗಾದರೆ ಜ್ಯೋತಿಷಿಗಳ ಪ್ರಕಾರ ಯಾವ ಮಾತನ್ನು ಪದೇ ಪದೇ ಆಡೋದನ್ನು ನಾವು ತಪ್ಪಿಸಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ನವಗ್ರಹಗಳಲ್ಲಿ ಶನಿಯನ್ನ ನ್ಯಾಯದ ದೇವರು ಅಂತ ಕರೆಯಲಾಗತ್ತೆ. ಶನಿ ಮುನಿಸ್ಕೊಂಡ್ರೆ ಅದರಿಂದ ಪಾರಾಗೋದು ಬಹಳ ಕಷ್ಟ. ಒಮ್ಮೆ ಶನಿ ಕೋಪಕ್ಕೆ ಗುರಿಯಾದರೆ ನಾನಾ ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಅಲ್ಲದೆ ಆರೋಗ್ಯ ಹಾಗೂ ಆರ್ಥಿಕ ಸಮಸ್ಯೆ, ಕೆಲಸದಲ್ಲಿ ಒತ್ತಡ, ಕಿರಿಕಿರಿ, ಕೋಪ ಹೆಚ್ಚಾಗೋದು, ಕೆಟ್ಟ ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳೋದು, ಸುಳ್ಳು ಹಾಗೂ ವಂಚನೆ ಪ್ರಕರಣದಲ್ಲಿ ಸಿಲುಕುವಂಥದ್ದು ಮಾತ್ರ ಅಲ್ಲ, ಯಾವುದೇ ಪ್ರಗತಿ ಕಾಣೋದಕ್ಕೂ ಕೂಡ ಕಷ್ಟ ಆಗತ್ತೆ. ಇದರಿಂದ ಕೆಲಸ ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕೆಲವು ಅಶುಭ ವಸ್ತುಗಳನ್ನು ಮನೆಗೆ ತರುವಂಥದ್ದು, ಕೆಲವೊಂದು ವಸ್ತುಗಳಿಗೆ ಅಗೌರವ ತೋರೋದು ಮಾತ್ರವಲ್ಲದೆ ಕೆಲ ಮಾತಿನಿಂದಲೂ ಕೂಡ ಶನಿ ಕೋಪಗೊಳ್ತಾನೆ ಅಂತ ಇಲ್ಲಿ ಹೇಳಲಾಗತ್ತೆ. ಹಾಗಾದರೆ ಜ್ಯೋತಿಷ್ಯದ ಪ್ರಕಾರ ಯಾವ ಮಾತಿನಿಂದ ಶನಿ ಮುನಿಸಿಕೊಳ್ತಾನೆ, ಕೋಪಗೊಳ್ತಾನೆ, ಯಾವ ಮಾತುಗಳಿಂದ ದೂರ ಇರಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಶನಿ ಯಾರೇ ತಪ್ಪು ಮಾಡಿದ್ರೂ ಅವರನ್ನ ಮೇಲು ಕೀಳು, ಬಡವ ಶ್ರೀಮಂತ, ಬಿಳಿ ಕಪ್ಪು ಅನ್ನುವ ಭೇದ ಭಾವವಿಲ್ಲದೆ ಸಮಾನವಾದ ಶಿಕ್ಷೆಯನ್ನ ನೀಡುವ ದೇವರು. ನ್ಯಾಯಾಲಯದ ಕಣ್ಣಿನಿಂದ ತಪ್ಪಿತಸ್ಥ ತಪ್ಪಿಸಿಕೊಳ್ಳಲು ಸಾಧ್ಯವಾದರೂ ಶನಿಯಿಂದ ತಪ್ಪಿಸಿಕೊಳ್ಳೋದು ತುಂಬ ಕಷ್ಟ. ಹೀಗಾಗಿ ಒಬ್ಬ ವ್ಯಕ್ತಿ ತಪ್ಪು ಮಾಡಲು ಭಯಪಡ್ತಾನೆ. ಹಾಗಂತ ಶನಿ ನಾವು ತಪ್ಪು ಮಾಡಿದ ತಕ್ಷಣ ಶಿಕ್ಷೆ ನೀಡೋದಿಲ್ಲ, ಬದಲಾಗಿ ಕೆಲ ಸಂದರ್ಭಗಳಲ್ಲಿ ಹೆಚ್ಚು ಬಾಧಿಸ್ತಾನೆ. ಹೀಗಾಗಿ ನಾವು ಮಾಡುವ ಕೆಲಸ ಹಾಗೂ ಆಡುವ ಮಾತು ಎರಡೂ ಕೂಡ ಸರಿಯಾಗಿರಬೇಕು. ಹಾಗಾದರೆ ಶನಿ ಯಾವ ಮಾತಿನಿಂದ ಕೋಪಗೊಳ್ತಾನೆ ಅಂತ ನೋಡ್ತಾ ಹೋಗೋಣ. ನೋಡಿ, ಸಹಾಯ ವ್ಯಕ್ತಿಯ ಗುಣ ಹಾಗೂ ಒಳ್ಳೆಯತನವನ್ನು ಪ್ರತಿನಿಧಿಸುತ್ತೆ. ಸಹಾಯ ಮಾಡುವಾಗ ಆದಷ್ಟು ಗುಪ್ತವಾಗಿರಬೇಕು. ಅಂದರೆ ಒಬ್ಬ ವ್ಯಕ್ತಿ ಮಾಡಿದ ಸಹಾಯ ಮತ್ತೊಬ್ಬರಿಗೆ ಗೊತ್ತಾಗಬಾರ್ದು, ಅಂದರೆ ಗೊತ್ತಾಗದ ಅಂತಿರ್ಬೇಕು, ಗೊತ್ತಾಗದೇ ಇರುವ ರೀತಿಯಲ್ಲಿ ಇರಬೇಕು. ನಾನು ಸಹಾಯ ಮಾಡಿದೆ, ಆತ ನನ್ನಿಂದಲೇ ಬದುಕಿದ್ದು ಅನ್ನುವಂತಹ ಜಂಬದಿಂದ ಹೇಳಿಕೊಂಡು ಓಡಾಡಬಾರದು. ಇದರಿಂದ ಸಹಾಯ ಪಡೆದವರು ಮುಜುಗರಕ್ಕೊಳಗಾಗ್ತಾರೆ. ಮೊದಲೇ ಕಷ್ಟದಲ್ಲಿರುವ ಅವರ ಮನಸ್ಸು ಮತ್ತಷ್ಟು ನೋವು ಅನುಭವಿಸುತ್ತೆ. ಇದರಿಂದ ಸಹಾಯ ಮಾಡಿದ ವ್ಯಕ್ತಿಗೆ ಒಳಿತಾಗೋದಿಲ್ಲ. ಇದು ಶನಿಯ ಕೋಪಕ್ಕೆ ಗುರಿ ಮಾಡುತ್ತೆ. ಜೊತೆಗೆ ಸಹಾಯ ಮಾಡಿದ್ರೂ ಅದರ ಪ್ರಯೋಜನವಾಗೋದಿಲ್ಲ. ಹೀಗಾಗಿ ಯಾರಿಗೇ ಸಹಾಯ ಮಾಡಿದ್ರೂ ಅದನ್ನ ಜಂಬದಿಂದ ಹೇಳಿಕೊಳ್ಳದೆ ಇರೋದು ಬಹಳ ಒಳ್ಳೆಯದು. ಇನ್ನೊಂದು ನೋಡಿ, ಯಾರಾದರೂ ಅಥವಾ ಯಾವುದಾದ್ರೂ ಕೆಲಸ ಯಶಸ್ವಿ ಆದಾಗ ಅದು ನಾನೇ ಮಾಡಿದೆ ಅಂತ ಹೇಳಿಕೊಳ್ಳುವುದು ಸಹಜ. ಆದರೆ ಶ್ರಮ ಇಲ್ಲದೆ ಕೆಲಸ ಕೆಲಸದ ಯಶಸ್ಸಿನ ಪಾಲು ಪಡೆಯೋದು ಶನಿ ದೇವರು ಮೆಚ್ಚೋದಿಲ್ಲ. ಅಂದರೆ ನೀವು ಶ್ರಮ ಪಡದೆ ಆ ಒಂದು ಪಾಲನ್ನ ಪಡಿತೀರಿ ಅಂತಂದ್ರೆ ಶನಿಗೆ ಅದು ಇಷ್ಟ ಆಗೋದಿಲ್ಲ. ಯಾವುದೇ ಪಾತ್ರವಿಲ್ಲದೆ ಯಾರೋ ಮಾಡಿದ ಕೆಲಸವನ್ನ ನಾನೇ ಮಾಡಿದೆ ಅಂತ ಹೇಳ್ಕೊಳ್ಬಾರ್ದು. ಜೊತೆಗೆ ನಾನು ಮಾಡಿದ್ದಕ್ಕೆ ಈ ಕೆಲಸ ಆಯಿತು ಅಂತ ಅಹಂಕಾರದ ಮಾತುಗಳನ್ನು ಆಡಬಾರ್ದು. ಯಾರೋ ಮಾಡುವ ಕೆಲಸದಲ್ಲಿ ತಮ್ಮದೂ ಒಂದು ಪಾತ್ರ ಇರಲೆಂದು ಮೇಲ್ನೋಟಕ್ಕೆ ಕೆಲಸದ ಮಾಡಿದವರಂತೆ ವರ್ತಿಸೋದು ಉತ್ತಮ ನಡೆಯಲ್ಲ. ಅಂದರೆ ಯಾರೋ ಮಾಡಿರ್ತಾರೆ, ಅವ್ರ ಜೊತೆ ನಾನೂ ಮಾಡಿದ್ದೀನಿ ಅಥವಾ ನನ್ನಿಂದನೇ ಆ ಕೆಲಸ ಆಯಿತು ಅಂತ ಹೇಳೋದು ಅಷ್ಟು ಒಳ್ಳೇದಲ್ಲ. ಇದು ಶ್ರಮಜೀವಿಯ ನೋವಿಗೆ ಕಾರಣವಾಗತ್ತೆ. ಯಾರೋ ಒಂದು ಶ್ರಮ ಪಟ್ಟಿರ್ತಾರೆ, ಅವರ ಶ್ರಮಕ್ಕೆ ನೋವಾಗತ್ತೆ. ಜೊತೆಗೆ ಇದನ್ನು ಶನಿದೇವರು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ಇನ್ನು ನಿಷ್ಠೆ, ಶಿಸ್ತು, ಕಾಳಜಿ, ಪ್ರೀತಿಯಿಂದ ಜೀವನ ಮಾಡಿದವರ ಮೇಲೆ ಸದಾ ದೇವರ ಅನುಗ್ರಹ ಇರುತ್ತೆ. ಆದರೆ ಕೆಲವರು ಸದ್ಗುಣಗಳು ಇಲ್ಲದೆ ತಾವೆಂದ್ರೆ ದೇವರಿಗೆ ಅಚ್ಚುಮೆಚ್ಚು ಅಂತ ಹೇಳಿಕೊಂಡು ಓಡಾಡ್ತಾರೆ. ಮತ್ತೊಬ್ಬರಿಗೆ ತಾವು ದೇವರ ನೆಚ್ಚಿನ ಪುತ್ರರು ಅಂತ ನಂಬಿಸ್ತಾರೆ. ಆದರೆ ಇಂತಹ ಮಾತುಗಳನ್ನ ಶನಿದೇವರು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ದೇವರ ಅನುಗ್ರಹ ಪಡೆಯೋದಕ್ಕೆ ಸನ್ನಡತೆ, ಸದ್ಗುಣಗಳು ಇರಬೇಕು. ಆದರೆ ಇದ್ಯಾವುದೂ ಇಲ್ಲದೆ ಕೆಟ್ಟ ಚಟಗಳಿಗೆ ಒಳಗಾಗಿ ವಿಭೂತಿ, ಕುಂಕುಮ, ಭಂಡಾರ ಹಚ್ಚಿಕೊಂಡು ತಾವು ದೇವರ ಮಕ್ಕಳು ಅಂತ ಹೇಳಿಕೊಳ್ಳುವ ಜನರು ಶನಿಯ ಕೋಪಕ್ಕೆ ಕಾರಣರಾಗ್ತಾರೆ. ಇದನ್ನು ಶನಿದೇವರು ಯಾವತ್ತೂ ಸಹಿಸೋದಿಲ್ಲ. ಈ ಕರ್ಮದ ಫಲವನ್ನ ಅಂತಹ ವ್ಯಕ್ತಿ ಅನುಭವಿಸಲೇಬೇಕಾಗತ್ತೆ. ಮನುಷ್ಯ ತಪ್ಪು ಮಾಡೋದು ಸಹಜ, ಅದನ್ನ ತಿದ್ದಿಕೊಂಡು ಜೀವನ ನಡೆಸೋದು ಧರ್ಮ. ಆದರೆ ಕೆಲವರು ತಪ್ಪಿನ ಪ್ರಜ್ಞೆ ಅಥವಾ ತಪ್ಪಿನ ಅರಿವಾಗದೆ ಜೀವಿಸ್ತಾರೆ. ತಾವು ಮಾಡುವ ಕೆಟ್ಟ ಕೆಲಸಗಳನ್ನೆಲ್ಲ ದೇವರು ಕ್ಷಮಿಸ್ತಾನೆ ಅನ್ನುವ ಮನಸ್ಥಿತಿಯಲ್ಲಿ ಇರ್ತಾರೆ. ಅಷ್ಟೇ ಅಲ್ಲದೆ ಇದೇ ಮಾತುಗಳನ್ನ ಪದೇ ಪದೇ ಹೇಳ್ತಲೇ ಇರ್ತಾರೆ. ಕೆಲವರು ಯಾವ ದೇವರು ಬಂದರೂ ನನ್ನನ್ನು ಏನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇಂತಹ ಮಾತುಗಳು ಶನಿದೇವರಿಗೆ ಅವಮಾನ ಮಾಡಿದಂತೆ. ಹೀಗಾಗಿ ಜ್ಯೋತಿಷಿಗಳ ಪ್ರಕಾರ ಹೀಗೆ ಮಾತನಾಡುವುದು ಸರಿಯಲ್ಲ. ಇದು ಶನಿಯ ಕೋಪಕ್ಕೆ ಗುರಿಯಾಗತ್ತೆ. ಆದ್ದರಿಂದ ಇಂತಹ ಮಾತುಗಳಿಂದ ದೂರ ಇರಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.